ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯ ಸಾಂಖ್ಯಯೋಗದ 45ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ತ್ರೈಗುಣ್ಯ ವಿಷಯ ವೇದಾಃ ನಿಸ್ತ್ರೈಗುಣ್ಯೋ ಭವಾರ್ಜುನ ನಿರ್ದ್ವಂದ್ವೋ ನಿತ್ಯಸತ್ವಸ್ಥೋ ನಿರ್ಯೋಗಕ್ಷೇಮ ಆತ್ಮವಾನ್. ವೇದಗಳು ಮೂರು ಗುಣಗಳ ವಿಷಯವಾಗಿ ತಿಳಿಸುತ್ತವೆ. ನೀನು ಈ ಮೂರೂ ಗುಣದಿಂದಲೂ ಅತೀತನಾಗಿರು. ಎಲೈ ಅರ್ಜುನನೇ, ನಿರ್ದ್ವಂದ್ವನು, ನಿತ್ಯ ಸತ್ವಸ್ಥನು ಮತ್ತು ಯೋಗಕ್ಷೇಮದ ಎಲ್ಲ ಆಲೋಚನೆಗಳನ್ನೂ ಕೂಡ ಬಿಟ್ಟವನಾಗಿ ಯಾವಾಗಲೂ ಕೂಡ ನೀನು ಆತ್ಮನಲ್ಲಿಯೇ ಲೀನವಾಗಿರು ಎಂಬ ಅಂಶವನ್ನ ಇಲ್ಲಿ ಕೃಷ್ಣ ಅರ್ಜುನನಿಗೆ ಬೋಧಿಸುತ್ತಿದ್ದಾನೆ. ಇದರ ಒಂದು ವಿಸ್ತೃತವಾದ ವಿವರಣೆಯನ್ನು ನಾವು ಅರಿಬೇಕು ಅಂತಂದ್ರೆ, ಈ ವೇದಗಳು ಅನ್ನುವಂಥದ್ದು ಏನಿದೆ, ಅನಾದಿ ಕಾಲದಿಂದಲೂ ಸನಾತನ ಕಾಲದಿಂದಲೂ ನಾವು ವೇದಗಳನ್ನು ಅಧ್ಯಯನ ಮಾಡಿಕೊಂಡು ಬಂದಿರುವಂಥದ್ದೇ ಈ ಭಾರತೀಯ ಸಂಸ್ಕೃತಿ. ಈ ವೇದಗಳು ನಮಗೆ ಸತ್ವ, ರಜಸ್ಸು ಮತ್ತು ತಮೋ ಗುಣಗಳನ್ನು ಹೇಳುತ್ತವೆ. ಈ ತಮಸ್ಸು ಎಂಬುವಂಥದ್ದು ಅಜ್ಞಾನದಲ್ಲಿ ಕಟ್ಟಿಹಾಕುತ್ತದೆ. ಇನ್ನು ರಜಸ್ಸು ಎಂಬುವುದು ಕರ್ಮಗಳಿಂದ ಬಂಧಿಸುತ್ತದೆ. ಇನ್ನು ಸತ್ವ ಎನ್ನುವುದಿದೆಯಲ್ಲ, ಅದು ಜ್ಞಾನ ಮತ್ತು ಸುಖಗಳನ್ನ ನೀಡುತ್ತದೆ. ಅದು ಒಳ್ಳೆಯದಾದರೂ ಕೂಡ ಸತ್ವವೂ ಕೂಡ ಒಂದು ಬಂಧನವಿದ್ದಂತೆಯೇ.
ಜಗತ್ತಿನ ಯಾವುದೇ ಔಷಧ ತಯಾರಕ ಕಂಪನಿ ಏನಿದೆ, ಅವ್ರು ತಯಾರಾಗಿರುವಂಥ ಔಷಧವನ್ನ ವೈದ್ಯರ ಮೂಲಕ ರೋಗಿಗೆ ನಿಗದಿ ಮಾಡುವುದಾದ್ರೆ, ಆ ನಿಗದಿ ಮಾಡಿದಂತಹ ಒಂದು ಔಷಧಿ ಯಾವ ಅಂಗಡಿಯಲ್ಲೂ ಕೂಡ ದೊರೆಯದೇ ಇದ್ದಾಗ ಅಂಥ ಔಷಧದ ಚೀಟಿ ವ್ಯರ್ಥವಾಗ್ಬಿಡತ್ತೆ ಅಲ್ವಾ? ಹಾಗೆಯೇ ತ್ರಿಗುಣಗಳಿಂದ ಬಿಡುಗಡೆ ಹೊಂದು ಎಂದು ಪರಮಾತ್ಮ ಬೋಧಿಸ್ತಾ ಇದ್ದಾನೆ ಅಂತಂದಾಗ ಆತ್ಮಜ್ಞಾನಕ್ಕೆ ಅದು ಒಂದು ರೀತಿ ವೈದ್ಯರು ಬರೆದುಕೊಟ್ಟಂತಹ ಒಂದು ಒಳ್ಳೆ ಚೀಟಿ ಇದ್ದಂತೆ. ಆದರೆ ಬೋಧನೆಗನುಗುಣವಾಗಿ ಪ್ರಕೃತಿ ಸ್ವಭಾವಗಳಾಗಿ ನಾವು ಈ ಪ್ರಾಪಂಚಿಕ ನೆಲೆಯಲ್ಲಿ ಬದುಕ್ತಾ ಇರುವಂಥ ನಾವು ಈ ಸತ್ವಗುಣದಿಂದ, ರಜೋಗುಣದಿಂದ ಅಥವಾ ತಮೋಗುಣಗಳಿಂದ ಹೇಗೆ ದೂರ ಹೋಗುವುದು ಅನ್ನೋದನ್ನ ಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ರೆ ಅದು ನಿಷ್ಪ್ರಯೋಜನ ಆಗ್ಬಿಡತ್ತೆ. ಹಾಗಾಗಿ ಇದನ್ನ ಏನು ಅನ್ನೋದನ್ನ ನಾವು ತಿಳಿಲೇಬೇಕು. ನಮ್ಮ ಸಾಂಸಾರಿಕ ತಾಪತ್ರಯಗಳಿಂದ ಆಚೆ ಒಂದು ಆನಂದ ಸಾಮ್ರಾಜ್ಯಕ್ಕೆ ನಮ್ಮನ್ನ ಕರೆದೊಯ್ಯುವಂತಹ ಒಂದು ಪ್ರಾಯೋಗಿಕ ಮತ್ತು ನೇರ ವಿಧಾನವನ್ನ ಶ್ಲೋಕದ ಎರಡನೆಯ ಸಾಲು ಹೇಳುತ್ತದೆ. ಅದೇ ನಿರ್ದ್ವಂದ್ವೋ ನಿತ್ಯ ಸತ್ವಸ್ಥೋ ನಿರ್ಯೋಗಕ್ಷೇಮ ಆತ್ಮವಾನಂತ. ಅರ್ಜುನ ಹೇಗೆ ಯುದ್ಧ ಹೂಡಬೇಕು ಎಂಬುದನ್ನ ಕೃಷ್ಣ ಮುಂಚೆಯೇ ಸೂಚಿಸಿದ್ದ. ಅದೇ ಏನಂತ, ಮಾನಸಿಕ ಸಮಚಿತ್ತತೆಯನ್ನ ಕಾಪಾಡಿಕೊಂಡು ಬದುಕನ್ನ ನಡೆಸು ಅಂತ ಹೇಳಿ. ಇಲ್ಲಿ ಅದನ್ನೇ ಬೇರೆ ರೀತಿ ನಮಗೆ ತಿಳಿಸ್ತಾ ಇದ್ದಾನೆ, ಅಥವಾ ಅರ್ಜುನನಿಗೆ ತಿಳಿಸ್ತಾ ಇದ್ದಾನೆ. ಅರ್ಜುನನಿಗೆ ತಿಳಿಸ್ತಾ ಇರುವಂಥದ್ದು ಮಾತುಗಳು ನಮಗೂ ಕೂಡ ಅನ್ವಯವಾಗತ್ತೆ. ಯಾಕಂದ್ರೆ ನಮ್ದು ಕೂಡ ಬದುಕು ಎಂಬುದೇ ಒಂದು ಯುದ್ಧ ಅಲ್ವಾ? ಅದಕ್ಕೆ ಕೃಷ್ಣ ಹೇಳ್ತಿರುವಂಥದ್ದು ನೀನು ನಿರ್ದ್ವಂದ್ವನಾಗು ಅಂತ. ಏನು ನಿರ್ದ್ವಂದ್ವ ಅಂತಂದ್ರೆ ಅದೇ ಸುಖ ದುಃಖ, ಲಾಭ ನಷ್ಟ, ಜಯ ಅಪಜಯ ಮುಂತಾದ ದ್ವಂದ್ವಗಳಿಗೆ ಅತೀತನಾಗಿರೋದು ಅಂತ. ಜೀವನದಲ್ಲಿರುವಾಗ ನಾವು ಎಷ್ಟೇ ಜೋಪಾನವಾಗಿದ್ರೂ ಕೂಡ ಈ ದ್ವಂದ್ವಗಳು ನಮ್ಮ ಸಮೀಪಕ್ಕೆ ಬಂದೇ ಬರುತ್ತೆ. ಸುಖ ಪಡ್ತೀವಿ, ದುಃಖ ಪಡ್ತೀವಿ, ಲಾಭ ಆಗತ್ತೆ, ನಷ್ಟ ಆಗತ್ತೆ, ಜಯವನ್ನ ಕಾಣ್ತೀವಿ, ಅಪಜಯವನ್ನೂ ಕಾಣ್ತೀವಿ. ಆದ್ರೆ ನಿರ್ದ್ವಂದ್ವನಾಗಿರ್ಬೇಕು ಅಂತಂದ್ರೆ ಇದರ ಜೊತೆಯಲ್ಲಿ ನಾವು ಆಸಕ್ತರಾಗಿರ್ಬಾರ್ದು. ನಮ್ಮ ಬದುಕಿನ ಅನುಭವಗಳು ಎಷ್ಟೇ ಸುಖ ದುಃಖ ಸೋಲು ಗೆಲುವಿನಿಂದ ಕೂಡಿದ್ರೂ ಕೂಡ ಅದನ್ನ ಮೀರಿ ಅದಕ್ಕೆ ಒಳಪಡದೆ ಅವೆಲ್ಲವನ್ನು ನಾವು ಸಮಚಿತ್ತತೆಯಿಂದ ಒಂದು ವ್ಯಾಪಕ ಅರ್ಥದಲ್ಲಿ ನಾವು ಅದನ್ನು ಅರ್ಥೈಸ್ಕೊಂಡಾಗ ಮಾತ್ರ ನಾನು ನಿರ್ದ್ವಂದ್ವವಾಗಿ ಎಲ್ಲ ದ್ವಂದ್ವಗಳಿಂದಲೂ ಬಿಡುಗಡೆ ಹೊಂದಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಕೃಷ್ಣನ ಮಾತು. ಇನ್ನು ಎರಡನೆಯ ಮಾತು ನಿತ್ಯ ಸತ್ವಸ್ಥಃ ಅಂತಂದ್ರೆ ಯಾವಾಗಲೂ ಕೂಡ ಶುದ್ಧ ಸತ್ವದಲ್ಲಿಯೇ ಇರುವಂಥದ್ದು. ತ್ರಿಗುಣಗಳು ಅಂಥೇಳಿ ನಾವು ಮಾತಾಡಿದ್ವಿ, ಸತ್ವ ಗುಣ, ರಜೋಗುಣ, ತಮೋಗುಣ. ಈ ಮೂರು ಗುಣಗಳಲ್ಲಿ ಅತ್ಯಂತ ಸೂಕ್ಷ್ಮವಾದ ಸತ್ವಗುಣ ಇದೆಯಲ್ಲ, ಅದು ಅನೇಕ ವೇಳೆ ಅಶುದ್ಧ ಆಗ್ಬಿಡತ್ತೆ.
ಹೇಗೆ ಅಂತಂದ್ರೆ, ಮಲಿನ ಸತ್ವದಿಂದ ವ್ಯಥೆ ಹಾಗೂ ಚಿಂತೆಯಿಂದ ಬುದ್ಧಿಯನ್ನು ಬಾಧಿಸುವಂತಹ ಗೊಂದಲಗಳು ರಜೋಗುಣದಿಂದ ಮೂಡುತ್ತೆ. ಹಾಗೆ ಮಾಡಬಾರ್ದನ್ನ ಮಾಡು ಅನ್ನೋ ಹಾಗೆ ತಮೋಗುಣ ನಮಗೆ ಪ್ರಚೋದಿಸುತ್ತೆ. ಹಾಗಾಗಿ ಶುದ್ಧ ಸತ್ವದಲ್ಲಿರಬೇಕಾದ್ರೆ ನಾವು ಗೊಂದಲಗಳಲ್ಲಿ ಸಿಲುಕಬಾರದು ಮತ್ತು ನಮ್ಮ ಗ್ರಹಿಕೆಯಲ್ಲಿ ಬರುವಂತಹ ವಸ್ತುಗಳು ಹಾಗೂ ಜೀವಿಗಳ ನಿಜ ಸ್ವರೂಪವನ್ನ ತಿಳಿದು ನಾವು ಅವುಗಳಲ್ಲಿ ಮೋಹಗೊಳ್ಳಬಾರದು ಅನ್ನುವಂಥದ್ದೇ ನಿತ್ಯ ಸತ್ವಸ್ಥದ ಒಂದು ಮಾತು. ಇನ್ನು ಮೂರನೆಯ ಮಾತು ಯೋಗ ಮತ್ತು ಕ್ಷೇಮ. ಈ ಎರಡೂ ಶಬ್ದಗಳು ನಮ್ಮ ಅರ್ಥದಲ್ಲಿ ವಿಶ್ವದಲ್ಲಿನ ಎಲ್ಲ ಜೀವಿಗಳ ಚಟುವಟಿಕೆಗಳನ್ನು ಕೂಡ ಒಳಗೊಂಡಿದೆ. ಪ್ರತಿಯೊಬ್ಬನ ಚಟುವಟಿಕೆಯನ್ನ ಈ ಎರಡೂ ಕೂಡ ಪ್ರಚೋದಿಸುತ್ತವೆ. ಇಲ್ಲದುದನ್ನ ಗಳಿಸುವುದೇ ಯೋಗ ಮತ್ತು ಗಳಿಸುವುದನ್ನ ರಕ್ಷಿಸುವಂಥ ಎಲ್ಲ ಪ್ರಯತ್ನಗಳೇ ಕ್ಷೇಮ. ಅದು ಬೇಕು ಇದು ಬೇಕು ಎನ್ನುವಂಥ ಒಂದು ಸ್ವಾರ್ಥದ ಅಭಿಲಾಷೆಯಿಂದ ಪ್ರೇರಿತರಾಗಿ ನಾವು ಏನೆಲ್ಲ ಮಾಡ್ತೇವೆ, ಅಷ್ಟೇ ಸ್ವಾರ್ಥದಿಂದ ಗಳಿಸುವುದನ್ನೆಲ್ಲ ರಕ್ಷಿಸ್ಕೊಳ್ಬೇಕು ಅಂಥೇಳಿ ಒದ್ದಾಡ್ತೇವೆ. ಹಾಗಾಗಿ ಎಲ್ಲ ಗಳಿಸ್ಬೇಕು ಅನ್ನುವಂಥ ಯೋಗ ಹಾಗೆ ಕಾಪಾಡ್ಕೊಳ್ಬೇಕು ಅನ್ನುವಂಥ ಒಂದು ಕ್ಷೇಮ, ಇವೆರಡೂ ಇದೆಯಲ್ಲ, ಇವೆರಡೂ ಒಂದು ಅಹಂಕಾರದ ಕೆಲಸಗಳು. ಈ ಎರಡು ಪ್ರವೃತ್ತಿಗಳನ್ನು ನಾವು ತ್ಯಜಿಸ್ಬೇಕು ಅಂತಂದ್ರೆ ಬದುಕಿನಲ್ಲಿ ಒಂದು ಅತಿಯಾದ ಅಶಾಂತತೆ ಮತ್ತು ದುಃಖವನ್ನು ಕೊಡುವ ಎರಡು ಪ್ರಮುಖ ಕ್ಷೇತ್ರಗಳಿಂದ ದೂರ ಸರಿಯುವುದು ಎಂದು ಅರ್ಥವಾಗುತ್ತದೆ. ಅದೇ ಎಲ್ಲದನ್ನ ನಾನು ಗಳಿಸ್ಬೇಕು, ಎಲ್ಲ ಗಳಿಸದ್ದನ್ನೆಲ್ಲ ಕೂಡ ನಾನು ಕಾಪಾಡ್ಕೊಳ್ಬೇಕು, ಯಾರಿಗೂ ಸಿಗದಿರೋ ಹಾಗೆ ಕಾಪಾಡ್ಕೊಳ್ಬೇಕು ಅಂತ. ಹಾಗಾಗಿ ಈ ಮೂರು ಅಂಶಗಳು ನಿರ್ದ್ವಂದ್ವೋ ನಿತ್ಯ ಸತ್ವಸ್ಥೋ ನಿರ್ಯೋಗಕ್ಷೇಮ ಆತ್ಮವಾನ್ ಅಂದ್ರೆ ದ್ವಂದ್ವಗಳಿಂದ ಬಿಡುಗಡೆ ಹೊಂದು, ಯಾವಾಗಲೂ ಶುದ್ಧವಾಗಿರು, ಗಳಿಸುವ ಸ್ವಾಭಾವಿಕ ಹಸಿವಿನಿಂದ ಮತ್ತು ಗಳಿಸಿದ್ದುದನ್ನು ರಕ್ಷಿಸುವಂತಹ ದುರಾಸೆಯಿಂದ ಮುಕ್ತನಾಗಿರು ಎಂಬ ಬುದ್ಧಿವಾದವನ್ನ ಇಲ್ಲಿ ಸಾಧಕನಿಗೆ ಆಧ್ಯಾತ್ಮಿಕ ಗುರುವು ಹೇಳುವಂಥ ಮಾತುಗಳನ್ನ ಬಹಳ ಸುಲಭವಾಗಿ ನಮಗೆ ಕೃಷ್ಣ ತಿಳಿಸಿದ್ದಾನೆ. ಕೃಷ್ಣ ಏನೋ ತಿಳಿಸಿದ್ದಾನೆ, ಅವನು ನಮಗೆ ತತ್ವಜ್ಞಾನದ ಒಂದು ಪರಮ ಅಂಶವನ್ನ ಬೋಧಿಸಿದ್ದಾನೆ. ಆ ಬೋಧನೆಯನ್ನ ನಾವು ಯಾವ ಮಟ್ಟದಲ್ಲಿ ಅನುಷ್ಠಾನಗೊಳಿಸುತ್ತೇವೆ ಎಂಬುವಂಥದ್ದೇ ಇಲ್ಲಿ ಪ್ರಮುಖ ಅಂಶ. ಹಾಗಾಗಿ ಶ್ಲೋಕದ ಕೊನೆಯಲ್ಲಿ ಆತ್ಮವಾನ್ ಎಂದು ಹೇಳಿರುವಂಥದ್ದು ಅಂದ್ರೆ ಆತ್ಮನಲ್ಲೇ ಲೀನವಾಗಿರು ಎಂಬ ಒಂದು ಉಪದೇಶ.
ಹಾಗಾಗಿ ಎಲ್ಲ ತಾಪತ್ರಯಗಳು ಉದ್ಭವಿಸುವುದು ನಾವು ಅನಾತ್ಮಗಳಾದಾಗ, ಅಂದ್ರೆ ಆತ್ಮಗಳಾಗಿ ಮಾತ್ರ ಉಳಿದಾಗ. ಅನಾತ್ಮ ಅಂತಂದ್ರೆ ಶರೀರ, ಮನಸ್ಸು ಮತ್ತು ಬುದ್ಧಿ ಇವುಗಳೆಲ್ಲವನ್ನ ಸೇರಿ ನಾವು ಅನಾತ್ಮ ಅಂತ ಕರಿತೀವಿ. ಹಾಗಾಗಿ ಇದರಿಂದ ನಾವು ನಮ್ಮನ್ನ ತಪ್ಪಿಸ್ಕೊಳ್ಬೇಕು ಅಂತಂದ್ರೆ ಸದಾ ನಾವು ಆತ್ಮನಿರತರಾಗಿರ್ಬೇಕು. ಆತ್ಮನಲ್ಲಿಯೇ ಲೀನವಾದ ವ್ಯಕ್ತಿಯು ಎಂದಿಗೂ ಕೂಡ ಶುದ್ಧವಾಗಿ ಯೋಗಕ್ಷೇಮಗಳಿಂದ ಮುಕ್ತನಾಗಿ ಲೌಕಿಕ ಪ್ರಪಂಚದಿಂದ ಹೊರತಾದ ಅಲೌಕಿಕ ಆನಂದದಲ್ಲಿರ್ತಾನೆ. ಆಗ ಅವನು ಸ್ವಾಭಾವಿಕವಾಗಿಯೇ ಗುಣಾತೀತನಾಗಿ ಒಂದು ಪೂರ್ಣಾನಂದವನ್ನ ಗಳಿಸ್ತಾನೆ ಅನ್ನುವಂಥದ್ದು ಕೃಷ್ಣ ಹೇಳ್ತಿರುವಂಥ ಮಾತು. ಹಾಗಾಗಿ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ರೆಂಬೆ ಚಿಗುರುವ ಹದವ, ಮಲರು ನಲಿಯುವ ಪರಿಯ, ಅಲರು ಬೀಸುವ ನಯವ ಕಲಿಸಿದವರಾರೋ, ಈ ಬಾನು ಈ ಕಡಲು ಎಲ್ಲ ವಿಸ್ಮಯ ಪುಂಜ, ಸತ್ಯ ಇದೆ ಕಾಣ್ಕೆಯಲಿ ಮುದ್ದುರಾಮ, ಸತ್ಯ ಇದೆ ಕಾಣ್ಕೆಯಲಿ ಮುದ್ದುರಾಮ. ಹಾಗಾಗಿ ನಿರ್ದ್ವಂದ್ವೋ ರೆಂಬೆ ಯಾವಾಗಲೂ ಚಿಗುರ್ತಾನೆ ಇರುತ್ತೆ. ಎಲೆ ಉದುರ್ಲಿ ಎಲೆ ಬೆಳಿಲಿ, ರೆಂಬೆ ಕೊಂಬೆಗಳು ಸದಾಕಾಲ ನಿರ್ದ್ವಂದ್ವವಾಗಿರುತ್ತೆ. ಮಲರು ನಲಿಯುವ ಪರಿಯ ಅಂದರೆ ನಿಶ್ಚಿಂತವಾಗಿ ಈ ಗಾಳಿ ಬೀಸುವಂಥ ಒಂದು ಪರಿ ಅದು ನಿತ್ಯ ಸತ್ವಸ್ಥವಾಗಿರುತ್ತೆ. ಅಲರು ಬೀಸುವ ನಯವ ಕಲಿಸಿದವರಾರು. ನಾವು ಯಾವುದನ್ನೂ ಕೂಡ ಗಳಿಸ್ಬೇಕು, ಗಳಿಸಿದ್ದನ್ನೆಲ್ಲ ಹಾಗೆ ನಾವು ಸ್ವಾರ್ಥವಾಗಿ ಅದನ್ನು ಕ್ಷೇಮವಾಗಿ ಇರಿಸ್ಕೊಳ್ಬೇಕು ಅನ್ನುವಂಥದ್ದು ಯಾವುದು ಈ ಪ್ರಕೃತಿಗಿಲ್ಲ. ಪ್ರಕೃತಿಯೇ ಇಷ್ಟೆಲ್ಲ ವಿಸ್ಮಯ ಪುಂಜವಾಗಿ ನಮ್ಮ ಮುಂದೆ ಇರುವಾಗ ಸತ್ಯ ಇದೆ ಕಾಣ್ಕೆಯಲ್ಲಿ, ಪ್ರಕೃತಿಯ ಸತ್ಯ ನಮ್ಮೆಲ್ರಿಗೂ ಗೋಚರ ಆಗ್ತಾ ಇದೆ. ಹಾಗಾಗಿ ನಾವು ಕೂಡ ಅಂಥ ಸತ್ಯವನ್ನ ಅರಿತು ಆ ಪ್ರಾಪಂಚಿಕ ಜೀವನದಲ್ಲಿ ಸತ್ಯವೆಂಬುದನ್ನು ತಿಳಿದು ಬದುಕಿದರೆ ಅದೇ ಪೂರ್ಣಾನಂದ ಅನ್ನುವಂಥದ್ದೇ ಮುದ್ದುರಾಮನ ಮಾತು ಕೂಡ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.